ಲಾಸ್ಟ್ ಗೆದ್ದಿದ್ದು ಹಂಸ ಮೇಡಮು ಮತ್ತು ನೀವು ಇದ್ರಿ.
ಹಾಂ,
ಹಂಗೆ ನೋಡಿದ್ರೆ ತುಂಬ ಜನ ಹೇಳ್ತಾ ಇದ್ದಿದ್ದು ಹಂಸ ಮೇಡಮ್ ಅಕಸ್ಮಾತ್ ಕ್ಯಾಪ್ಟನ್ ಆಗಿರಲಿಲ್ಲ ಅಂತಂದಿದ್ರೆ ಅವರೇ ಬರಬೇಕಾಗಿತ್ತು ಅಂತ. ಅವ್ರು ಕ್ಯಾಪ್ಟನ್ ಆಗಿದ್ದಕ್ಕೆ ಒಂಥರ ನೀವು ಬಂದಂಗೆ ಆಯಿತು ಅಂತ.
ಆ್ಯಕ್ಚುಲಿ ಈ ವಿಚಾರದಲ್ಲಿ ಹಂಸ ಅವರು ನಾನು ಇಬ್ಬರು ಜೊತೆಗೆ ನಿಂತಿದ್ದಾಗ ಸುದೀಪ್ ಸರ್ ಒಂದು ಕಾಲು ಗಂಟೆ ಬ್ರೇಕ್ ಕೊಡ್ತಾರೆ, ಬ್ರೇಕ್ ನಂತರ ಬರ್ತೀವಿ ಅಂತ. ಆ ಸಂದರ್ಭದಲ್ಲಿ ಹಂಸ ಅವರು ನನಗೆ ಹೇಳಿದ್ದು, ಯಮುನಾ ಅವರೇ, ಎಲಿಮಿನೇಷನ್ ಆಗಿ ನಾನು ಹೋದರೂ ಚಿಂತೆ ಇಲ್ಲ, ಆದರೆ ಮನೆ ಒಳಗೆ ನೀವಿರಬೇಕು. ಆ ಒಂದು ಗೌರವ, ಒಂದು ವಿಶ್ವಾಸ, ಅದು ನಿಮ್ಮ ಸಹಸ್ಪರ್ಧಿಗೆ. ಇಬ್ರು ನೀನಾ ನಾನಾ ಅಂತ ಕಣದಲ್ಲಿ ನಿಂತಾಗ, ಇಲ್ಲ ನೀವು ಗೆಲ್ಲಿ ನಾನು ಹೋದ್ರೂ ಪರವಾಗಿಲ್ಲ ಅಂತ ಹೇಳೋದಿದೆಯಲ್ಲ, ಅದು ಎಲ್ಲದಕ್ಕಿಂತ ಸಿಕ್ಕಂಥ ದೊಡ್ಡ ಗೌರವ, ಒಂದು ದೊಡ್ಡ ಮರ್ಯಾದೆ, ದೊಡ್ಡ ನಂಬಿಕೆ. ಹಾಗಾಗಿ ಅವರು ಕೂಡ ಅದನ್ನು ಹೇಳಿದ್ದಾರೆ ಅಂತ ಅಂದರೆ ನನ್ನ ಅರ್ಹತೆ ನೀಟಾಗಿ ಗೊತ್ತಾಗ್ಬಿಡುತ್ತೆ ಅಲ್ಲಿ.
ಹ್ಞೂ
ಸೊ ಅದು ಸಂತೋಷದ ವಿಚಾರ.
ಓಕೆ, ಬಿಗ್ ಬಾಸ್ಗೆನೆ ಆವಾಜ್ ಹಾಕಿದ್ದು ಅದೆಲ್ಲ ನೋಡಿದಾಗ ಹೆಂಗೆ ಅನಿಸ್ತು ನಿಮಗೆ? ಶೋನೇ ಮುಗು ಸ್ಟಾಪ್ ಮಾಡಿಸ್ಬಿಡ್ತೀನಿ, ಹೆಲಿಕಾಪ್ಟರ್ ತರಿಸ್ ಇಲ್ಲಿಂದ ಹಾರ್ಕೊಂಡು ಹೋಗ್ಬಿಡ್ತೀನಿ, ಆ ಥರದ್ದೆಲ್ಲ ಅಂದಾಗ ನೀವು ಅಲ್ಲೇ ಇದ್ರಿ.
ಸುದೀಪ್ ಸರ್ ಹೇಳಿದಾಗ ನಮಗೂ ಅದು ಜೋಕ್ ಅನ್ನಿಸ್ತಿತ್ತು. ಎಲ್ಲ ಸೈಡಲ್ಲಿ ನಿಂತ್ಕೊಂಡು ನಾವು ನಗ್ತಾ ಇದ್ವಿ, ಹಾಂ ಇಳಿಸ್ತಾರೆ ಇಳಿಸ್ತಾರೆ, ಒಂದ್ಸಲ ಸುದೀಪ್ ಸರ್ ವೀಕೆಂಡ್ ಬರಲಿ, ವಾರದ ಕತೆ ಕಿಚ್ ಕಿಚ್ಚನ ಜೊತೆ ಅದ್ರಲ್ಲಿ ಬರಲಿ, ಆಗ ನೋಡೋಣ ಇವ್ರು ಎಷ್ಟು ಮಾತಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಮಜಾ ತಗೊಂಡ್ವಿ ಆ್ಯಕ್ಚುಲಿ, ಬಟ್ ಸೈಡ್ ಉಳ್ಕೊಂಡ್ಬಿಟ್ವಿ ಅದು, ಯಾಕಂದರೆ ಅಲ್ಲಿ ಮಾತಾಡಿ ಏನು ಪ್ರಯೋಜನ ಇಲ್ಲ.
ಸೊ ಮನೇಲಿ ಉಗ್ರ ಮಂಜೂರ್ದು ನಿಮ್ಮದು ಒಂದು ಕ್ಲಾಶ್ ಆಯಿತು, ಯಾಕೆ ಆ ಥರ ಆಯಿತು, ಏನದು?
ಇಲ್ಲ ನೋಡಿ, ಅಲ್ಲಿ ಬಂದಿರೋರು ಎಲ್ಲರೂ ಯಾವುದನ್ನು ನನ್ನ ವ್ಯಕ್ತಿತ್ವ ಇವ್ರು ಹೀಗೆ ಇವ್ರು ಹೀಗೆ ಅಂತ ಹೇಳಲ್ಲ, ಓ ನೀವು ಹೀಗೆ ನೀವು ಹೀಗೆ, ಅವ್ರವ್ರ ಸ್ಟ್ರಾಟಜಿ ಮಾತಾಡ್ತಾ ಇರೋದಲ್ಲಿ, ಅಲ್ಲಿ ಅವರಾಗಿ ಮಾತಾಡಿರಲ್ಲ. ಈಗ ಅಂದಾಕ್ಷಣಕ್ಕೆ ಇವ್ರು ಕರೆಕ್ಟು, ಇವ್ರು ತಪ್ಪು, ಇವ್ರು ಸರಿ ಇವ್ರು ಸರಿ ಇಲ್ಲ, ಅದು ಬರೋದೇ ಇಲ್ಲ ಬಿಗ್ ಬಾಸ್ ಮನೆ ಒಳಗೆ. ಅಲ್ಲಿ ಏನಿದ್ರು ವರ್ಕೌಟ್ ಆಗೋದು ಸ್ಟ್ರಾಟಜಿ ಅಷ್ಟೇ. ನಾವು ನಾವು ಅವರಲ್ಲಿ ಏನನ್ನ ನೋಡಿದ್ರು ಕೂಡ ಸ್ಟ್ರಾಟಜಿ ಇರ್ಬೋದು. ಮುಂದಿನ ವಾರ ಅವರು ನನ್ನ ಜೊತೆಗೆ ವರ್ತಿಸೋ ರೀತಿ ಬೇರೆಯೇ ಇರಬಹುದು, ಬಟ್ ಆ ವಾರದಲ್ಲಿ ನಡೆದಂಥ ಸ್ಟ್ರಾಟಜಿನಲ್ಲಿ ನನಗೆ ಟಾರ್ಗೆಟ್ ಆಗ್ತಾ ಇದ್ದೀನಿ ಅಂತ ನೀಟಾಗಿ ಅನಿಸೋದು. ಹಾಗಾಗಿ ಕ್ಲಾ ನಾನು ಯಾವುದೇ ಒಂದು ಕಾರಣಕ್ಕೂ ಈ ವಾರ ನಾನು ಎಸ್ಕೇಪ್ ಆಗಬೇಕು ಅಥವಾ ಎಲಿಮಿನೇಷನ್ ರೌಂಡಿಂದ ಸ್ಕಿಪ್ ಆಗಬೇಕು, ಎಲ್ಲರ ಜೊತೆ ಚೆನ್ನಾಗಿರಬೇಕು, ಅದಕ್ಕೋಸ್ಕರ ನಾನು ಏನು ಬೇಕಾದರೂ ಸಹಿಸ್ಕೋತೀನಿ ಅನ್ನೋ ವ್ಯಕ್ತಿತ್ವ ನಂದು ಅಲ್ಲದೆ ಆಗಿರೋದ್ರಿಂದ ಅಲ್ಲಿ ಪ್ರಾಬ್ಲಮ್ಸ್ ಎರಡು ಸ್ಟ್ರಾಂಗ್ ಪರ್ಸನಾಲಿಟೀಸ್ ಸೇರಿದಾಗ ಅದು ಆಬ್ವಿಯಸ್ಲಿ ಗುದ್ದಾಟ ಇರುತ್ತಲ್ವ, ಅದು ಜನರಿಗೆ ಎಲ್ಲ ಜಾಸ್ತಿ ಕಾಣಿಸಿದೆ. ಸೊ
ಈಗ ಬಿಗ್ ಬಾಸು ಈಗ ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಅಂತೇಳಿ ಮತ್ತೊಮ್ಮೆ ನಿಮ್ಮನ್ನ ಕಳಿಸಿದ್ರೆ ಆ ಥರದ್ದು ಏನಾದ್ರು ಸಾಧ್ಯತೆ ಇದ್ದರೆ ಹೋಗ್ತೀರಾ ಅಥವಾ ಇಲ್ವಾ? ಹೆಂಗಿದೆ ನಿಮ್ಮ ಮನಸ್ಥಿತಿ ಈಗ?
ಆ್ಯಕ್ಚುಲಿ ಯೋಚನೆ ಮಾಡಬೇಕು. ನಾನು ಎಲ್ಲ ಕೇಳ್ತಾ ಇರೋದು ಕೇಳೋಕ್ಕೆ ಶುರು ಮಾಡಿದ ಮೇಲೆ ಈ ವಿಚಾರ ನನ್ನ ತಲೆಗೂ ಹೋಗಿದ್ದು, ಅಲ್ಲಿವರೆಗೂ ನನ್ನ ತಲೆಗೆ ಹೋಗಿರಲಿಲ್ಲ. ಆ ರೀತಿಯಾದಂಥದ್ದು ಬಂದರೆ ತುಂಬ ಜನ ಆ ವಿಶ್ವಾಸನ ತೋರಿಸ್ತಾ ಇದ್ದಾರೆ, ಸಿಕ್ಕಾಪಟ್ಟೆ ಜನ. ಅಲ್ಲಿ ರೋಡ್ ಮೇಲೆ ಹೋದರೆ, ಅಂಗಡಿಗೆ ಹೋದರೆ, ಅಲ್ಲಿ ಹೋದರೆ, ಇಲ್ಲಿ ಹೋದರೆ ಎಲ್ಲರೂ ಹೇಳ್ತಾರೆ ನೀವಲ್ಲಿ ಇರಬೇಕಿತ್ತು, ನೀವಲ್ಲಿ ಇರಬೇಕಿತ್ತು, ಡಿಸಪಾಯಿಂಟ್ ಮಾಡಿಬಿಟ್ರಿ, ನೀವಲ್ಲಿ ಇರಬೇಕಿತ್ತು ಅಂತ. ಆ ರೀತಿಯಾದಂಥ ಒಂದು ಪರಿಸ್ಥಿತಿ ಇದನ್ನೆಲ್ಲ ನೋಡಿದ್ಮೇಲೆ ಓ ಇಷ್ಟೆಲ್ಲ ನನ್ನ ಮೇಲೆ ನಂಬಿಕೆ ಇಟ್ಟಿದ್ರ, ಹಾಗಾದರೆ ಇದ್ರೆ ಚೆನ್ನಾಗಿರುತ್ತಿತ್ತೇನೋ ಅಂತ ಅನಿಸುತ್ತೆ.
ಹ್ಞೂ ಈಗ ಒಂದೂವರೆ ಗಂಟೆ ನಮಗೆ ತೋರಿಸೋದು ಶೋನ, ಅದರಲ್ಲಿ ಮ್ಯಾಕ್ಸಿಮಮ್ ಮುಕ್ಕಾಲು ಗಂಟೆ ಲಾಯರ್ ಜಗದೀಶೇ ಇರ್ತಾರೆ.
ಹ್ಞೂ
ಸೊ ಹೆಂಗೆ ಸಾಧ್ಯ ಆಗ್ತಾಯಿದೆ ಅವ್ರಿಗೆ? ಅದ್ರ ಜೊತೆಗೆ ಏನಾಗ್ತಿದೆ ಅಂತಂದರೆ ಕೆಲವು ಸಲ ಈಗ ಬೇರೆಯವ್ರು ಜಗಳ ಆಡ್ತಾ ಇರ್ತಾರೆ, ಅದನ್ನ ಹೋಗಿ ಅವ್ರು ಬಿಡಿಸ್ತಾರೆ, ಅವ್ರನ್ನ ಕಳಿಸ್ತಾರೆ, ಇವ್ರನ್ನ ಕಳಿಸ್ತಾರೆ, ಇವ್ರು ಮಾತ್ರ ಜಗಳ ಆಡ್ತಾರೆ.
ಇಲ್ಲ, ಅವ್ರು ಅದನ್ನು ಓಪನ್ ಆಗಿ ಹೇಳಿದ್ದಾರೆ, ಓಪನ್ ಆಗಿ ಹೇಳಿದ್ದಾರೆ, ಬಿಗ್ ಬಾಸ್ ಮನೆ ಒಳಗೆ ಏನೇ ಆದ್ರೂ ಅದು ನಾನೇ,
ಹ್ಞೂ ಹ್ಞೂ
ಏನು ನ್ಯೂಸ್ ಇದ್ರೂ ಅದು ನಾನೇ, ಅದು ನನ್ನ ಸ್ಟ್ರಾಟಜಿ. ಓಪನಾಗಿ ಹೇಳ್ಕೊಂಡಿದ್ದಾರೆ ಅವರು ಅದನ್ನು. ಈಗ ನೀವೇನು ಪ್ರಶ್ನೆ ಕೇಳಿದ್ರು ಅವರೇ ಓಪನಾಗಿ ಹೇಳ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ನಾನು ಅದಕ್ಕೆ ಏನೇನು ಬೇಕೋ ಎಲ್ಲ ಮಾಡ್ತೀನಿ, ಮಾಡೇ ಮಾಡ್ತೀನಿ ಅಂತ ಓಪನಾಗಿ ಹೇಳ್ಬಿಟ್ಟಿದ್ದಾರೆ.
ಮೇಡಮ್, ನಿಮ್ಮ ಪ್ರಕಾರ ಫೈನಲ್ಗೆ ಯಾರ್ಯಾರು ಹೋಗ್ಬೋದು ಮತ್ತು ಯಾರು ಗೆಲ್ಬೋದು?
ನೋಡಿ, ಒಂದು ವಾರದಲ್ಲಿ ನಾನು ನಾನು ಬಂದು ಎರಡು ದಿನ ಆಗಿದೆ. ಎರಡು ದಿನದಲ್ಲೇ ಸಾಕಷ್ಟು ಚೇಂಜಸ್ನ ನಾನು ಕಂಟೆಸ್ಟೆಂಟ್ಗಳಲ್ಲಿ ನೋಡ್ತಾ ಇದ್ದೀನಿ.
ಹೌದು.
ಮಾತೇ ಆಡದೇ ಇದ್ದವ್ರು ನೆನ್ನೆ ಜೋರು ಜೋರಾಗಿ ಜಗಳ ಆಡ್ತಾ ಇದ್ದಾರೆ.
ಹ್ಮ್
ಇನ್ಯಾರೋ ಯಾವಾಗಲೂ ಎಗರಾಡ್ತಿದ್ದವರು ಅಲ್ಲೇನೋ ಅಫೇರು ಅಂತ ಹೇಳ್ತಾ ಇದ್ದೀರಾ. ಸೊ ಪ್ರತಿದಿನ ಅದು ಹೀಗೆ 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 ಚೇಂಜಸ್ ಆಗ್ತಾನೆ ಇದೆ. ಸೊ ಹಾಗಾಗಿ ಇವಾಗ ನಾನು ಅಷ್ಟು ದೂರ ಇನ್ನೂ ಹದಿನೈದು ವಾರದ ಬಗ್ಗೆ ಯೋಚನೆ ಮಾಡೋ ತಾಕತ್ತೆ ಇಲ್ಲಿ ಕಳ್ಕೊಂಡ್ಬಿಟ್ಟಿದ್ದೀನಿ. ನನ್ನ ಪ್ರಕಾರ ನಾನು ನೋಡಿದಂಥ ಒಂದು ವಾರದ ಮಟ್ಟಿಗೆ ಓವರ್ ಆಲ್ ಪ್ಯಾಕೇಜ್ ಥರ ಎಲ್ಲದನ್ನು ಚೆನ್ನಾಗಿ ಇಟ್ಕೊಂಡು ನಡ್ಸ್ಕೊಂಡು ಹೋಗ್ತಿರೋ ಅಂಥದ್ರಲ್ಲಿ ಧರ್ಮ ಕೀರ್ತಿಯವರು,
ಹ್ಮ್
ತ್ರಿವಿಕ್ರಮ್ ಅವರು, ಶಿಶಿರ್ ಅವರು, ಇವ್ರು ಮೂರು ಜನನ ನಾನು ಟಾಪ್ ತ್ರೀಯಲ್ಲಿ ನೋಡ್ತೀನಿ.
ಹ್ಮ್ ಹ್ಮ್ ಓಕೆ, ಇಂಡಸ್ಟ್ರಿಯಲ್ಲಿ ನಿಮ್ಮ ಫ್ರೆಂಡ್ಸ್ ತುಂಬ ಜನ ಇದ್ರಲ್ಲ, ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ಯಾರಾದರೂ ಫೋನ್ ಮಾಡಿ ಹೇಳಿದ್ರ ಚೆನ್ನಾಗಿ ಆಡಿದ್ರಿ ಅಥವಾ ರಿಯಾಕ್ಷನ್ಸ್ ಹೆಂಗಿತ್ತು ಇಂಡಸ್ಟ್ರಿ ಫ್ರೆಂಡ್ಸ್ದು ಎಲ್ಲ?
ಒಂದು ಮುನ್ನೂರು ಫೋನ್ ಕಾಲ್ಸ್ ಇದೆ, ಯಾವುದೂ ಆನ್ಸರ್ ಮಾಡಿಲ್ಲ ಆಯಿತಾ. ಯಾಕಂತಂದರೆ ಪಾಪ ಬೈಟ್ಸ್ ತೊಗೊಳಕ್ಕೇ ಎಷ್ಟೊಂದು ಜನ ಕಾಯ್ತಾ ಇದ್ದಿದ್ದರಿಂದ ಅವ್ರಿಗೆ ಫಸ್ಟ್ ಆದ್ಯತೆ ಕೊಡ್ತಾ ಇದ್ದೀನಿ ನಾನು. ಒಂದು ಕಸಿನು, ಒಂದು ನೆಂಟರು, ಒಂದು ಫ್ರೆಂಡ್, ಒಂದು ಕಾಲ್ಸ್ ರಿಟರ್ನ್ ಮಾಡಿಲ್ಲ ನಾನು. ಇಲ್ಲಾಂದ್ರೆ ಒಂದು ಇನ್ನೂರು ಮುನ್ನೂರು ಕಾಲ್ಸ್ ಇದೆ. ಫಸ್ಟೆಲ್ಲ ಪಾಪ ಬೈಟ್ಸ್ಗೆ ಯಾರು ವೇಟ್ ಮಾಡ್ತಾ ಇದ್ದಾರೆ ಅವ್ರನ್ನ ಫಸ್ಟ್ ತಗೊಳ್ತಾ ಇದ್ದೀನಿ ನಾನು. ಇನ್ನು ಇನ್ನೊಂದು ವಾರ ಆದಮೇಲೆ ಅವ್ರಿಗೆಲ್ಲ ಕಾಲ್ ಮಾಡಿದ್ರೆ ಆಯಿತು ಅಂತ.
ಸೂಪರ್ ಮೇಡಮ್, ಇಷ್ಟೊತ್ತು ನಮ್ಮ ಜೊತೆ ಮಾತಾಡಿದ್ರೆ thank you so much. ಒಳ್ಳೇದಾಗಲಿ ನಿಮಗೆ, ಫ್ಯೂಚರಲ್ಲಿ ಒಳ್ಳೊಳ್ಳೆ ಸಿನಿಮಾ ಮಾಡಿ ಇದೇ ಥರ ಹೆಸರು ಮಾಡಿ madam.
Thank you, thank you, thank you. ಇಷ್ಟು ವಿಶ್ವಾಸ ಇಟ್ಟಿದ್ದೀರಲ್ಲ, ಇದಕ್ಕಿಂತ ಇನ್ನೇನು ಬೇಕು? Thank you so much, thank you.
Thank you.